ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಂಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಸಮಾಜ ವಿಜ್ಞಾನದ ಘಟಕವಾದ ಜಾಗತಿಕ ಧರ್ಮಗಳು ಹಾಗೂ ಮಧ್ಯಕಾಲೀನ ಧಾರ್ಮಿಕ ಚಳವಳಿಗಳು ಈ ಶೀರ್ಷಿಕೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಬರ್ತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಜಾಗತಿಕ ಧರ್ಮಗಳು ಹಾಗೂ ಮಧ್ಯಕಾಲೀನ ಧಾರ್ಮಿಕ ಚಳುವಳಿಗಳು ಈ ಶೀರ್ಷಿಕೆಗೆ ಸಂಬಂಧಿಸಿದಂತೆ ಬರ್ತಕ್ಕಂಥ ಚಟುವಟಿಕೆಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಶೀರ್ಷಿಕೆ 1, ಜಾಗತಿಕ ಧರ್ಮಗಳು ಮತ್ತು ಮಧ್ಯಕಾಲೀನ ಧಾರ್ಮಿಕ ಚಳವಳಿಗಳು. ಕಲಿಕಾಫಲ 1, ಪಾಶ್ಚಾತ್ಯ ಧರ್ಮಗಳು ಮತ್ತು ಭಕ್ತಿ ಸೂಫಿ ಪಂಥದ ಸಂತರ ಬೋಧನೆಗಳನ್ನು ತಿಳಿದುಕೊಳ್ಳುವುದು. ಚಟುವಟಿಕೆ 1, ಪ್ರಮುಖ ಧರ್ಮಗಳ ಪವಿತ್ರ ಸ್ಥಳಗಳನ್ನು ಪಟ್ಟಿ ಮಾಡಿ ಮತ್ತು ಆ ಸ್ಥಳಗಳನ್ನು ನೀಡಿರುವ ಪ್ರಪಂಚದ ನಕ್ಷೆಯಲ್ಲಿ ಗುರುತಿಸಿ ಅಂತದ. ಈಗ ಪ್ರಮುಖ ರಿಲಿಜನ್ಗಳು ಪವಿತ್ರ ಸ್ಥಳಗಳನ್ನ ಬರಿಬೇಕು. ಮೊದಲನೇದು ರಿಲಿಜನು ಬೌದ್ಧ ಧರ್ಮ, ಸ್ಥಾಪಕರು ಗೌತಮ್ ಬುದ್ಧ. ಅದಿರ್ತಕ್ಕಂಥ ಪವಿತ್ರ ಸ್ಥಳಗಳು ಯಾವಂದ್ರೆ ಬುದ್ಧನ ವಿಹಾರದಲ್ಲಿ ಬೌದ್ಧ ಧರ್ಮದ ಬಗ್ಗೆ ಅದ. ಗ್ರಂಥ ತ್ರಿಪೀಠಿಕದಲ್ಲಿ ಬರ್ತದೆ, ತ್ರಿಪೀಠಿಕ. ಇನ್ನು ಎರಡನೇ ಬರ್ತಕ್ಕಂಥ ರಿಲಿಜನ್ ಕ್ರೈಸ್ತ ಧರ್ಮ, ಸ್ಥಾಪಕ ಜೀಸಸ್ ಕ್ರಿಸ್ತ, ಸ್ಥಳ ಚರ್ಚ್, ಗ್ರಂಥ ಬೈಬಲ್. ಹಿಂದೂ ಧರ್ಮ, ಸ್ಥಾಪಕರು ಆರ್ಯನ್ನರು, ಸ್ಥಳ ಮಂದಿರ, ಗ್ರಂಥ ವೇದ, ಮಹಾಭಾರತ, ರಾಮಾಯಣ. ಇಸ್ಲಾಂ ಧರ್ಮ, ಸ್ಥಾಪಕ ಮೊಹಮ್ಮದ್, ಸ್ಥಳ ಮಸೀದಿ, ಗ್ರಂಥ ಕುರಾನ್. ಜುಡಾಯಿಸಮ್, ಸ್ಥಾಪಕರು ಮೋಸೆಸ್, ಸ್ಥಳ ಸಿನಗಾಗ್, ಗ್ರಂಥ ತುರಾವ್. ಟಾಯಿಸಮ್ ರಿಲಿಜನ್, ಸ್ಥಾಪಕರು ಲಯೋ ಟಾಯ್, ಸ್ಥಳ ಗುಡಿ, ಗ್ರಂಥ ಟಿಯೋ ಟೆ ಜಿಂಗ್. ನೆಕ್ಸ್ಟ್ ಒಂದು ನಕಾಶೆಯನ್ನು ಕೊಡಲಾಗಿದೆ. ಈ ಮ್ಯಾಪ್ದಲ್ಲಿ ನಾವೇನು ಮಾಡಬೇಕು? ಸ್ಥಳಗಳನ್ನು ಗುರುತಿಸಬೇಕು. China, Bharat, Saudi Arabia, Vatican City, Vatican City ಈ ರೀತಿ ಗುರುತಿಸಬೇಕು. China, Bharat, Saudi Arabia, Vatican City.
ಕ್ಯಾಲೆಂಡರ್ ಅಥವಾ ದಿನದರ್ಶಿಕೆ ನೋಡಿ ರಿಲಿಜನ್ ಹಬ್ಬಗಳನ್ನು ಪಟ್ಟಿ ಮಾಡಿ ಮತ್ತು ಅವುಗಳು ಏಕೆ ಆಚರಿಸುತ್ತಾರೆ ಎಂಬುದನ್ನು ಚರ್ಚಿಸಿ. ಕ್ರಿಸ್ಮಸ್, ರಂಜಾನ್, ಯುಗಾದಿ, ಶಿಶಾಮ್ ಅವರವರ ಧರ್ಮದ ದೇವರು ಆರಾಧನೆಗೆ ಆಚರಿಸಲಾಗ್ತದೆ, ಮನರಂಜನೆಗಾಗಿ ಆಚರಣೆ ಮಾಡಲಾಗ್ತದೆ. ಹಬ್ಬ ಜೀವನವನ್ನು ಉತ್ಸಾಹ ಮತ್ತು ಉತ್ಸುಕದ ಸ್ಫೂರ್ತಿ ತರಲು ಸ್ಫೂರ್ತಿ ತರ್ತದೆ. ಇವುಗಳನ್ನು ಸೂಕ್ತವಾಗಿ ಹೊಂದಿಸಿ. ಯಹೂದಿ ರಿಲಿಜನ್, ಪಾರ್ಸಿ ರಿಲಿಜನ್, ಕ್ರೈಸ್ತ ರಿಲಿಜನ್, ಇಸ್ಲಾಂ ರಿಲಿಜನ್. ಇಲ್ಲಿ ಬದಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಯಹೂದಿ ಜಲದಲ್ಲಿ ಯಾವ್ದು ಬರ್ತದೆ ಅಂದ್ರೆ, ಯಹೂದಿ ಅಂದ್ರೆ ಮೊಸೆಸ್ ಆಗ್ತದೆ. ಯಹೂದಿ ಮೊಸೆಸ್ ಮತ್ತು 10 ಕಟ್ಟಳೆಗಳು ಬರ್ತಾವು. ಇನ್ನು ಪಾರ್ಸಿ ರಿಲಿಜನ್ದಲ್ಲಿ ಜರಾತುಷ್ಟ ಬರ್ತದೆ, ಇದರಲ್ಲಿ ಅವೆಸ್ತ ಆಗ್ತದೆ. ಇನ್ನು ಕ್ರೈಸ್ತ ರಿಲಿಜನ್ದಲ್ಲಿ ಬರ್ತಕ್ಕಂಥದ್ದು ಯೇಸು ಕ್ರಿಸ್ತ, ಬೈಬಲ್. ಇಸ್ಲಾಂ ರಿಲಿಜನ್ದಲ್ಲಿ ಮೊಹಮ್ಮದ್ ಪೈಗಂಬರ್ ಸ್ಥಾಪಕರು, ಇನ್ನು ಕುರಾನ್ ಇದರ ಗ್ರಂಥ. ಈ ಮೇಲಿನ ಧರ್ಮಗಳ ಸ್ಥಾಪನೆಗೆ ಕಾರಣವಾದ ಹಿನ್ನೆಲೆಯನ್ನು ಚರ್ಚಿಸಿ ಮಂಡಿಸಿ. ಈ ಧರ್ಮ ಸ್ಥಾಪನೆಗೆ ಕಾರಣವಾದ ಹಿನ್ನೆಲೆ ಎಂದರೆ, ಧರ್ಮಗಳೆಂದರೆ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದೇವನು ಮಾನವ ಪ್ರವಾದಿಗೆ ತಿಳಿಸಿದ ಸತ್ಯವಾದ ಮಾರ್ಗಗಳನ್ನು ಸಾಮಾನ್ಯ ಜನರಿಗೂ ತಿಳಿಸಿ ಮಾನವೀಯತೆ ಇದೆ, ಪರಸ್ಪರ ಸಹಕಾರದಿಂದ ಜೀವನ ನಡೆಸುತ್ತಿದ್ದರು. ಧರ್ಮಗಳ ಹೆಸರಿನಲ್ಲಿ ವಿವಿಧ ಧರ್ಮದ ಸ್ಥಾಪಿಸುವಂತೆ ಪ್ರೇರಣೆ ನೀಡಿದರು. ಪಾರ್ಸಿ ಮತದ ಮಂದಿರವನ್ನು ಅಂತರ್ಜಾಲದಲ್ಲಿ ವೀಕ್ಷಿಸಿ ಅಲ್ಲಿ ಆಚರಣೆಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಬರೆಯಿರಿ. ಪಾರ್ಸಿ ಜನರು ಜರಾಗ್ರಿಯನರ ಧರ್ಮವನ್ನು ಅಭ್ಯಾಸ ಮಾಡುತ್ತಾರೆ. ಇದು 6 ಅಥವಾ 7ನೇ ಶತಮಾನದಲ್ಲಿ ಪ್ರವಾದಿ ಜೊರೆಫರ್ ಸ್ಥಾಪಿಸಿದ ಧರ್ಮವಾಗಿದೆ. ಜೊರೊಸ್ಟ್ರಿಯನ್ ಧರ್ಮವು ಒಂದೇ ದೇವರು ಮತ್ತು ಬೆಳಕು ಮತ್ತು ಕತ್ತಲೆಯ ಶಕ್ತಿಗಳ ನಡುವೆ ಯುದ್ಧವನ್ನು ನಂಬುತ್ತದೆ. ಪಾರ್ಸಿ ಮತದ ಪ್ರಸಿದ್ಧ ವ್ಯಕ್ತಿಗಳನ್ನು ಪಟ್ಟಿ ಮಾಡಿ. ಪಾರ್ಸಿ ಮತದ ಪ್ರಸಿದ್ಧ ವ್ಯಕ್ತಿಗಳನ್ನು ಪಟ್ಟಿ ಮಾಡಿ. ಜರತುಷ್ಟ್ರ, ಹೋಪುಯೇನ್, ಕವಾಸ್ಜಿ ನಾನ್ಬಾಯಿ, ಜಿಮ್ಸಟ್ಜಿ Jijabai, J.R. ಡಿಟಾಟ್, ಹೋಮಿ ಜೆ ಬಾಬಾ.
ಪಾರ್ಸಿ, ಯಹೂದಿ, ಕ್ರಿಶ್ಚಿಯನ್ ಮತ್ತು ಇಸ್ಲಾಂ ಮತಗಳ ತತ್ವಗಳ ಸಾಮ್ಯತೆಯನ್ನು ಪಟ್ಟಿ ಮಾಡಿ. ಯಹೂದಿ, ಪಾರ್ಸಿ, ಕ್ರಿಶ್ಚಿಯನ್, ಇಸ್ಲಾಂದವ್ರು ಮೊದಲು ಯಹೂದಿಗಳ ಬಗ್ಗೆ ಬರೋಣ. ಯಹೂದಿ: ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು, ದೇವರ ಹೆಸರಿಗೆ ಕಳಕಬೇಡ, ಸಬ್ಬತ್ ದಿನವನ್ನು ಪವಿತ್ರ ದಿನವೆಂದು ಕರೆಯುತ್ತಾರೆ, ತಂದೆ ತಾಯಿಯನ್ನು ಗೌರವಿಸುವುದು, ವಸ್ತುಗಳ ಕಲಬೆರಕೆ ಮಾಡಬಾರದು, ಕಳ್ಳತನ ಮಾಡಬಾರದು, ಕೊಲೆ ಮಾಡಬಾರದು, ಸುಳ್ಳು ಹೇಳಬಾರದು, ಇತರ ಬಗ್ಗೆ ಅಸೂಯೆ ಪಡಬಾರದು. ಪಾರ್ಸಿಗಳ ಬಗ್ಗೆ ಇರ್ತಕ್ಕಂಥ ತತ್ವಗಳ ಸಾಮ್ಯತೆ: ಒಳ್ಳೆತನ ಹಾಗೂ ಕೆಟ್ಟತನಗಳ ನಡುವೆ ನಡೆಯುವ ಪೈಪೋಟಿ ಒಳ್ಳೆತನವು ಗೆಲುವು ಸಾಧಿಸ್ತದೆ. ಮಾನವನ ಒಳ್ಳೆಯವನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗ್ತದೆ. ಅಹುರ್ ಮಜಾದ್ ದೈವ, ಉಪವಾಸ, ಬ್ರಹ್ಮಚರ್ಯ ಹಾಗೂ ನೈರ್ಮಲ್ಯತೆ ಆಚರಣೆಗಳಾಗಿವೆ. ಕ್ರಿಶ್ಚಿಯನ್ರದ್ದು ಪ್ರಮುಖವಾಗಿರ್ತಕ್ಕಂಥ ತತ್ವಗಳು ಯಾವಂದ್ರೆ, ದೇವರನ್ನು ತಂದೆಯ ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳುವಂತೆ ಬೋಧಿಸಿದರು. ಮಾನವರು ದೇವರ ಮಕ್ಕಳೆಂದು ತಿಳಿಸಿದರು. ಮಾನವ ಸಂಕುಲದ ಭ್ರಾತೃತ್ವವನ್ನು ಪ್ರತಿಪಾದಿಸಿದರು. ಯಾವುದೇ ಆಡಂಬರ ಧಾರ್ಮಿಕ ಆಚರಣೆಗಳಲ್ಲಿ ನಂಬಿಕೆ ಇಟ್ಟಿರಲಿಲ್ಲ. ಮಾನವನು ತಾನು ಮಾಡಿದ ತಪ್ಪುಗಳಿಂದಾಗಿ ಪಶ್ಚಾತ್ತಾಪ ಪಟ್ಟರೆ ದೇವರಿಂದ ಅವರನ್ನು ಕ್ಷಮೆಯನ್ನು ಪಡೆಯುತ್ತಾನೆ ಎಂದು ತಿಳಿಸಿದರು. ಇಸ್ಲಾಂ ಧರ್ಮ. ಇಸ್ಲಾಂ ಏಕದೇವೋಪಾಸನೆಯಲ್ಲಿ ನಂಬಿಕೆಯುಳ್ಳದ್ದಾಗಿದೆ. ಅಲ್ಲಾ ಮುಸ್ಲಿಮರ ದೇವರು. ಅವರು ಪ್ರವಾದಿ ಮೊಹಮ್ಮದ್ ಪೈಗಂಬರ ಸಾವಿಲ್ಲ ಮತ್ತು ತಪ್ಪಿತಸ್ಥರು. ಪಾರ್ಸಿ ಮತ ಹಾಗೂ ಇಸ್ಲಾಂ ಮತದ ಆಚರಣೆಗಳಲ್ಲಿರ್ತಕ್ಕಂಥ ವ್ಯತ್ಯಾಸ ಏನು? ಪಾರ್ಸಿ ಮತದ ಆಚರಣೆ, ಇಸ್ಲಾಂ ಮತದ ಆಚರಣೆ. ಪಾರ್ಸಿ ಮತದ ಪ್ರಮುಖ ಹಬ್ಬಗಳು ಈದ್ ಉಲ್ ಫಿತರ್, ರಂಜಾನ್ ಅಂತ ಕರಿತೇವೆ. ಈದ್ ಉಲ್ ಅದಲ್ ಅಂದ್ರೆ ಬಕ್ರೀದ್ ಅಂತ ಕರಿತೇವೆ. ಪ್ರಸಿದ್ಧ ವ್ಯಕ್ತಿಗಳು ಅಣ್ಣಾ ದೊರಾಯ್, ಬರ್ನಾಡ್ ಶಾ, ಗಾಂಧೀಜಿಯ. ಇಸ್ಲಾಂನ ಪ್ರಮುಖ ಇಸ್ಲಾಂ ಏಕ ದೇವೋಪಾಸನೆಯಲ್ಲಿ ನಂಬಿಕೆ ಉಳ್ಳದಾಗಿದ್ದರು. ಅಲ್ಲಾ ಮುಸ್ಲಿಮರ ದೇವರು, ಮೊಹಮ್ಮದ್ ಅವರ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಆತ್ಮಕ್ಕೆ ಸಾವಿಲ್ಲ ಮತ್ತು ತಪ್ಪಿತಸ್ಥರು. ಧಾರ್ಮಿಕ ಸೌಹಾರ್ದತೆ ಕಾಪಾಡಲು ನಮ್ಮ ಪಾತ್ರವೇನು? ಗುಂಪಿನಲ್ಲಿ ಚರ್ಚಿಸಿ ಬರೆ. ಶಾಂತಿಯಿಂದ ಜೀವನ ನಡೆಸುವುದು, ಸರ್ವಧರ್ಮ ಸಭಾಭಾವನೆ, ಸಮಭಾವನೆ ಆಗಬೇಕು, ಸವಾಗೈತೆ ಸಮಭಾವನೆ, ಎಲ್ಲ ಧರ್ಮಗಳ ಕುರಿತು ಕರುಣೆ, ಧರ್ಮಗಳನ್ನು ಗೌರವ ಭಾವದಿಂದ ಕಾಣುವುದು, ಎಲ್ಲ ಧರ್ಮಗಳನ್ನು ಗೌರವ ಭಾವದಿಂದ ಕಾಣುವುದು, ಎಲ್ಲ ಧರ್ಮಗಳನ್ನು ಧಾರ್ಮಿಕ ಆಚರಣೆಗೆ ಮನ್ನಣೆ ಕೊಡುವುದು, ಏಕತೆ, ಸಹೋದರತೆ ಮನೋಭಾವ ಬಳಸಿಕೊಳ್ಳುವುದು.
ಬೆಳೆಸಿಕೊಳ್ಳಬೇಕು. ಇನ್ನು ಶಂಕರಾಚಾರ್ಯರು ಸ್ಥಾಪಿಸಿದ ಮಠಗಳನ್ನು ಭಾರತ ನಕ್ಷೆಯಲ್ಲಿ ಗುರುತಿಸಿ. ಬದರಿ ಮಠ, ದ್ವಾರಿಕಾ ಮಠ, ಪುರಿ, ಶೃಂಗೇರಿ ಈ ರೀತಿ ಬರ್ತಕ್ಕಂಥದ್ದು. ಈ ರೀತಿ ಗುರುತಿಸಿಕೊಳ್ಳ್ರಿ. ಕಾಯಕವೇ ಕೈಲಾಸ ಈ ವಿಷಯವಾಗಿ ವಿದ್ಯಾರ್ಥಿಗಳು ತಮ್ಮ ಸ್ವಂತ ಅಭಿಪ್ರಾಯಗಳನ್ನು ಮಂಡಿಸುವುದು. ನಾವು ಮಾಡುವ ಕೆಲಸವನ್ನು ದೇವರ ಆರಾಧನೆ ಎಂದು ಎರಡು ಪರಿಗಣಿಸಬೇಕು. ಆಗ ಮಾತ್ರ ಒಬ್ಬ ವ್ಯಕ್ತಿ ಕೆಲಸ ಮೇಲೆ ಸಂಪೂರ್ಣ ಹಿಡಿತವನ್ನು ಸಾಧಿಸಬಹುದು ಮತ್ತು ಕೆಲಸದಲ್ಲಿಯೂ ಸಹ ಶ್ರೇಷ್ಠರಾಗಬಹುದು. ಮನುಷ್ಯನು ಬದುಕಲು ಅವಳ ದೈನಂದಿನ ಜೀವನದಲ್ಲಿ ಮೂಲಭೂತ ಅಗತ್ಯತೆಯನ್ನು ಪೂರೈಸಲು ಕೆಲಸ ಮಾಡುವುದು ಬಹಳ ಮುಖ್ಯ. ನಿಮ್ಮ ಊರಿನಲ್ಲಿರುವ ವಿವಿಧ ವೃತ್ತಿಗಳನ್ನು ಪಟ್ಟಿ ಮಾಡಿ ಅವುಗಳ ಮಹತ್ವವನ್ನು ತಿಳಿಸಿ. ಅಧ್ಯಾಪಕರು, ವಕೀಲರು, ವೈದ್ಯರು, ಕೃಷಿಕರು, ಕಾರ್ಮಿಕರು. ಅಧ್ಯಾಪಕರು ವಿದ್ಯಾರ್ಥಿಗಳನ್ನ ಬುದ್ಧಿವಂತರಾಗಿ ಮಾಡ್ತಾರೆ. ವಕೀಲರು ನ್ಯಾಯವನ್ನು ಒದಗಿಸ್ತಾರೆ. ವೈದ್ಯರು ರೋಗಿಗಳ ಚಿಕಿತ್ಸೆ ನೀಡ್ತಾರೆ. ಕೃಷಿಕರು ಬೆಳೆದ ವಿವಿಧ ಬೆಳೆಗಳನ್ನು ಬೆಳೀತಾರೆ. ಕಾರ್ಮಿಕರು ದುಡಿಯುತ್ತಾರೆ, ಕಠಿಣ ಪರಿಶ್ರಮ ದುಡಿಯುತ್ತಾರೆ. ಸಮಾಜದಲ್ಲಿ ಜಾತಿ ವ್ಯವಸ್ಥೆ ತೊಲಗಿಸಲು ನಿಮ್ಮ ಸಲಹೆಗಳನ್ನು ಚರ್ಚಿಸಿ ಪಟ್ಟಿ ಮಾಡಿರಿ. ಏಕತೆ, ಪರಸ್ಪರ ಸಹಕಾರದ ಮನೋಭಾವದ ವಿವಿಧ ಜಯಂತಿಗಳನ್ನು ಆಚರಿಸುವುದು, ಮನುಜ ಮತ ಒಂದೇ ಎಂದು ಸಾರಿ ಹೇಳುವುದು, ಎಲ್ಲ ಜನ ಶ್ರೇಯಾಭಿವೃದ್ಧಿಗಾಗಿ ಕಾರ್ಯಕ್ರಮಗಳನ್ನು ಯೋಜಿಸುವುದು. ಆಚಾರ್ಯತ್ರಯಗಳ ತತ್ವಗಳ ನಡುವೆ ಇರುವ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿರಿ. ಶಂಕರಾಚಾರ್ಯರ ತತ್ವಗಳು ಜ್ಞಾನ ಮಾರ್ಗವನ್ನು ಬೋಧಿಸಿದರು. ಜಗತ್ತು ಒಂದು ಮಾಯೆ, ಬ್ರಹ್ಮ ಮಾತ್ರ ಸತ್ಯ. ಜನರು ಅಜ್ಞಾನಿಗಳು, ಅವರಿಗೆ ಜಗತ್ತು ಮಾಯೆ. ರಾಮಾನುಜಾಚಾರ್ಯರು ಶಾಸ್ತ್ರಾಧ್ಯಯನದ ಮಾಡಿದರು, ಅನೇಕ ಗ್ರಂಥಗಳನ್ನು ರಚಿಸಿದರು. ವೇದಾಂತ ಸಂಗ್ರಹ, ವೇದಾಂತ ಸಾರ, ವೇದಾಂತ ದೀಪಕವನ್ನು ಬರೆದರು. ಇನ್ನು ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಜೀವ ಮತ್ತು ಪರಮಾತ್ಮರು ಬೇರೆ ಬೇರೆ ಎಂಬುದು ದ್ವೈತದ ಅರ್ಥ. ಮಧ್ವಾಚಾರ್ಯ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಇನ್ನು ಮೀರಾಬಾಯಿಯ ಭಜನೆಗಳನ್ನು ಕೇಳಿಸ್ಬೇಕಾದ್ರೆ ಈ QR code scan ಮಾಡೋ ಮೂಲಕ ಪಡಿಬೋದು. ಇನ್ನು ಪುರಂದರದಾಸರು, ಕನಕದಾಸರು ಈ ಕೆಳಗಿನ ಕೀರ್ತನೆಗಳನ್ನು ಅರ್ಥವನ್ನು ಬರೆಯಿರಿ. ಕುಲಕುಲವೆಂದು ಹೊಡೆದಾಡದಿರಿ, ಕುಲಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲವು ನೆಲೆಯೇನಾದರೂ ಬಲ್ಲಿರ. ಇದರ ಅರ್ಥನೇ ಏನಂದರೆ, ಕನಕದಾಸರು ಜಾತಿಯ ತಾರತಮ್ಯ ಭಾವನೆಯನ್ನು ಈ ಕೀರ್ತನೆಯ ಮೂಲಕ ಖಂಡಿಸಿದ್ದಾರೆ. ಮನುಷ್ಯ ತನ್ನ ಕುಲ ತನ್ನ ಕುಲ ಎಂದು ಹೊಡೆದಾಡಿಕೊಳ್ಳಿ, ಆದರೆ ಕುಲದ ನೆಲೆಯನ್ನು ಯಾರಾದರೂ ಬಲ್ಲವರಿಲ್ಲ. ಮನುಷ್ಯ ಹುಟ್ಟು ಸಾವುಗಳಿವೆ, ಯಾವುದೇ ರೀತಿಯ ಅದರ ತಕ್ಕಂತೆ ಇರುವಾಗ ಹೀಗೇಕೆ ಈ ಕುಲದ ಪ್ರಶ್ನೆ ಮನುಜನಿಗೆ ಕಾಡ್ತದ? ಸಕಲ ಕುಲದ ತಾಯಿ ಮೂಲವೇ ತಾಯಿ, ಆದರೆ ಈ ಜನ ಕುಲವನ್ನು ನಾವು ತೆಗೆದುಕೊಳ್ಳುತ್ತೇವೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮನುಷ್ಯನ ಪುರಂದಾಸರಿರ್ತಕ್ಕಂಥದ್ದು, ಮನುಷ್ಯನ ಮನದಲ್ಲಿ ಶುದ್ಧಿ ಇಲ್ಲದಿದ್ದರೆ ಮಂತ್ರ ಜಪಿಸಿ ಫಲವೇನು? ಮನುಜನ ದೇಹ ಶುದ್ಧ ಇರುವುದರಿಂದ ತೀರ್ಥಕ್ಕೆ ಫಲವೇನು? ಮನುಷ್ಯ ಅಂತರಂಗ ಮತ್ತು ಬಹಿರಂಗ ಎರಡೂ ಶುದ್ಧವಾಗಿರಬೇಕಾಗ್ತದೆ. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಭಕ್ತಿ ಚಳವಳಿಗಾರರಲ್ಲಿ ಇವರು ರಮಾನಂದವರ ಚಿತ್ರದ ಹೆಸರು. ಇವರ ಬೋಧನೆಗಳು ಜಾತಿ ಪದ್ಧತಿಯನ್ನು ಇವರು ಖಂಡಿಸಿದರು. ಈ ಚಿತ್ರ ಕಬೀರದವ್ರದ್ದು, ಕಬೀರ ಗ್ರಂಥಿಯನ್ನು ಬರೆದವರು. ನಂತರ ಬರ್ತಕ್ಕಂಥ ಚಿತ್ರ ಚೈತನ್ಯ, ಚೈತನ್ಯ ಚರಿತಾಮೃತ. ಗುರುನಾನಕರು ಗುರುಗ್ರಂಥ ಸಾಹಿಬ ಬರೆದಾರ. ಮೀರಾಬಾಯಿ ಗೀತಾ ಗೋವಿಂದರ ಕಾಟಿಕಾ, ರಾಗ ಗೋವಿಂದ ಪಂದ್ಯಾವಳಿ. ಶಂಕರದೇವ್ ಭಕ್ತಿ ಚಳವಳಿಯನ್ನು ಆರಂಭಿಸಿದರು. ಮಾಧವದೇವ್ ಭಕ್ತಿ ಚಳವಳಿಯನ್ನು ಪ್ರಖ್ಯಾತಗೊಳಿಸಿದರು. ಇನ್ನು 17ನೇ ಪ್ರಶ್ನೆ, ಸಮಕಾಲೀನ ಸಮಾಜದ ಲೋಪದೋಷಗಳನ್ನು ಪಟ್ಟಿ ಮಾಡಿ ಅವುಗಳನ್ನು ತೊಡೆದು ಹಾಕುವ ಪ್ರಯತ್ನಗಳನ್ನು ಚರ್ಚಿಸಿ. ಬಡತನ, ಅನಕ್ಷರತೆ, ಬಾಲ್ಯ ವಿವಾಹ, ಕೋಮುವಾದ, ಪ್ರಾಂತೀಯತೆವಾದ, ಜಾತೀಯತೆ, ಅಸ್ಪೃಶ್ಯತೆ, ಭ್ರಷ್ಟಾಚಾರ, ಲಾಭ ಕೊರತೆ ಇಂಥ ಲೋಪದೋಷಗಳದಾವು, ಇವುಗಳನ್ನ ತೊಡೆ ಹಾಕಬೇಕಾಗ್ತದೆ. ಇನ್ನು ಭಕ್ತಿ ಚಳವಳಿ, ಸೂಫಿ ಚಳವಳಿಯ ತತ್ವಗಳು ಇಂದಿಗೂ ಪ್ರಾಮುಖ್ಯತೆ ಉಳಿಸಿಕೊಂಡಿವೆ, ಚರ್ಚಿಸಿ. ಮಾನವೀಯತೆ ಬೀಜವನ್ನು ಬಿತ್ತಿದನು. ಸರ್ವಧರ್ಮ ಸಮಭಾವದ ಬೀಜವನ್ನು ಬಿತ್ತಿದನು. ಜನರಲ್ಲಿ ಏಕತೆಯ ಒಗ್ಗಟ್ಟನ್ನು ಬೆಳೆಸುವುದು. ಮಾದರಿ ಸಮಾಜ ವ್ಯವಸ್ಥೆ ರೂಪಿಸಲು ಬಸವಣ್ಣರ 10 ಚಿಂತನೆಗಳನ್ನು ಪಟ್ಟಿ ಮಾಡಿರಿ. ಬಸವಣ್ಣ ಅರಿವನ್ನೇ ಗುರು, ಅರಿವೇ ಗುರು ವಾಸಿಕೊಂಡು ಇಷ್ಟಲಿಂಗ ಪರಿಕಲ್ಪನೆಯೊಂದಿಗೆ ದೇಹವೇ ದೇಗುಲವೆಂದು. ಸ್ಥಾವನ್ನು ದೇವಾಲಯವನ್ನು ನಿರಾಕರಿಸಿ ಏಕದೇವ ನಿಷ್ಠೆಯನ್ನು ಪ್ರತಿಪಾದಿಸಿದನು. ದಯವೇ ಧರ್ಮದ ಮೂಲ ಎನ್ನುವ ಅಹಿಂಸೆಯ ಒತ್ತು ಕೊಟ್ಟರು. ಇನ್ನು ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಏನೇನು ಕಲಿತರು ಅನ್ನೋದನ್ನು ಇಲ್ಲಿ ಕಲಿಕಾ ಫಲವನ್ನು ಗುರುತಿಸಬೇಕಾಗ್ತದೆ. ಈ ರೀತಿ ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.